ಅಂತ. ನನ್ನ ಕಾಲದಲ್ಲಿ siddarammayya ಪ್ರತಿ ತಿಂಗಳು ಮೂವತ್ತನೇ ತಾರೀಕು ಈ ಕಾಂಟ್ರಾಕ್ಟರ್ಗಳಿಗೆ N O C payment release ಆಗೋದು, ಎಲ್ ಒ ಸಿ ಪ್ರತಿ ತಿಂಗಳು ಮೂವತ್ತನೇ ತಾರೀಕು. ಯಾವ ಕಾಂಟ್ರಾಕ್ಟ್ರು ಮನೆ ತಗ ಬರ್ತಿರಲಿಲ್ಲ. ಸಾರ್ ನಮ್ದು ಇಷ್ಟು ಬಿಲ್ ಐತೆ ಸರ್, ದಯವಿಟ್ಟು ಹೇಳ್ಬಿಟ್ಟು ಕೊಡ್ತೀವಿ ಸರ್, ಯಾರೂ ಬರಲಿಲ್ಲ ನನ್ನ ಹತ್ರ. ಆ ರೀತಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ಇವತ್ತು ಅಲ್ಪ ಸ್ವಲ್ಪ ಗೌರವ ಉಳಿಸ್ಕೊಂಡು ಈ ನಾಡಿನ ಜನ ನನ್ನನ್ನು ಗುರುತಿಸಿದ್ರೆ, ಆ ಇಪ್ಪತ್ತು ತಿಂಗಳ ಆಡಳಿತ ಗುರುತಿಸಿದ್ರೆ, ಇಲ್ಲಿ ಹೇಳದ್ನಲ್ಲ ಈಗ ನಿಮಗೆ ಕಸದ್ದು ಅದು ಒಂದು ಭಾಗ,
ಕಸದ ಎಷ್ಟು ಅಕ್ರಮ ಸರ್?
ಅದು ಮೂವತ್ತು ವರ್ಷಕ್ಕೆ ಲೀಸ್ದು ಪ್ಲ್ಯಾನ್ ಮಾಡಿದ್ರಲ್ಲ, ಈಗ ಮೂರು ಸಾವಿರ ರೂಪಾಯಿ ಇಳಿಸ ಆರು ಸಾವಿರ ಫಿಕ್ಸ್ ಮಾಡಿದ್ದು.
ಈಗ ಕಡಿಮೆ ಮಾಡೋರಲ್ಲ ಸರ್.
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟೆಷ್ಟು ಆಯ್ತದೆ ಅಂತೇಳಿ. ಆಮೇಲೆ ಮುಂದೆಲ್ಲ ಕೊಡ್ತೀನಿ ಡೀಟೇಲು. ಪಾಪ ಯಾರೋ ಬಂದ ನನಗೆ, ಈಗ ಇಲ್ಲಿ ಯಾರೋ ಪ್ರಾಮಾಣಿಕವಾಗಿ ಇಷ್ಟು ವರ್ಷಗಳನ್ನ ಮಾಡ್ಕೊಂಬಂದಿಲ್ಲ, ಒಂದು ವಾರಡೋ ಎರಡು ವಾರ ತಗೊಂಡು ಹೆಂಗೋ ಅವ್ನಿಗೆ ಅಲ್ಲಿ ಯಾರಾದರೂ ತೊಂದರೆ ಇದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋನು. ಇಲ್ಲಿ ಹಬ್ಬ, ಇಲ್ಲಿ ಬೆಂಗಳೂರಲ್ಲಿ ಕಸ ಎತ್ತದ್ರಲ್ಲಿ
ಹೊಸ
ಎರಡು ದಿವಸ ಒಂದು ಎರಡೇ ಟ್ರಿಪ್ಪು ಪ್ರತಿದಿನ ಇದು ಸುಳ್ಳು ಲೆಕ್ಕ ತೋರಿಸ್ಕೊಂಡ್ರೆ
ಗೋಲ್ಡ್ ಮೈನ್
ಕೆಲವರಲ್ಲಿ ಕೆಲಸ ಮಾಡೋರು ಹೇಳೋದು
ಗೋಲ್ಡ್ ಮೈನ್
ಪ್ರತಿ ತಿಂಗಳು ನಾಲ್ಕು ಲಕ್ಷ ಐದು ಲಕ್ಷ ಮನೆ ತಗ ಬರ್ತದೆ ಅಂತಾರೆ ಬೆಂಗಳೂರಿನಲ್ಲಿ ಆ್ಯಾವ್ರೇಜು. ಅದು ದೊಡ್ಡ ಇತಿಹಾಸ ಇದೆ, ಇರಲಿ. ಆದರೆ ಈಗಂತೂ ಬಿಡಿ, ಏನು ಹೇಳೋರು ಕೇಳೋರು ಯಾರೂ ಇಲ್ಲ. ಒಬ್ಬ ಗೋರಿ ಮಹಮ್ಮದ್ದು, ಇನ್ನೊಬ್ಬ ಗಜನಿ ಮಹಮ್ಮದ್ದು, ಮತ್ತೊಬ್ಬ ಮಲ್ಲಿಕಾ ಕಪೂರು, ಮಲ್ಲಿಕಾ ಕಪೂರು.
ಅದ್ಯಾರು?
ಇಂಥರ ವಿಧಾನಸೌಧ ಮೂರನೇ ಮಾಡಿಲಿ ಕೂತ್ಕೊಂಡು ಈ ರಾಜ್ಯ ಹಿಂಗೆ ಲೂಟಿ ಮಾಡ್ಕೊಂಡು ಹೋದರೆ ಏನಾಗಬೇಕದು ಈ ರಾಜ್ಯದ ಪರಿಸ್ಥಿತಿ ಅಂತ ನಾನು ಮೊನ್ನೆ ಬಜೆಟ್ದು ನೋಡಿದೆ ಬ್ರದರ್. ಬಜೆಟ್ ಕತೆ, ಮನೆ ಪಾರ್ಕಿಂಗ್ ಸ್ಥಳಕ್ಕೆ ಚದರಡಿ ಲೆಕ್ಕದಲ್ಲಿ ತೆರಿಗೆ ಅಂತೆ. ಮನೆ ಮುಂದೆ ನಿಮ್ಮ ವೆಹಿಕಲ್ ಮೋಟ್ರ್ ಬೈಕ್ನೋ ಕಾರ್ನ ಪ್ರಾ ಪಾರ್ಕ್ ಮಾಡೋಕ್ಕೆ ಅದಕ್ಕೂ ನೀವು ತೆರಿಗೆ ಕಟ್ಟಬೇಕು ಅಂದರೆ ಈ ನಾಡಿನ ಜನ ನೀವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಈಗ ಈ ಬಜೆಟಲ್ಲಿ ನಿಮ್ಮ ಮನೆ ಕಾಂಪೌಂಡಿಗೆ ಕಾರ್ ನಿಲ್ಲಿಸ್ಕೊಂಡಿದ್ರು ಇಷ್ಟು ತೆರಿಗೆ ತೆರಿಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಈಗಾಗಲೇ ಘೋಷಣೆ ಮಾಡಿಬಿಟ್ಟವ್ರೆ.
ಯಾಕೆ ತೆರಿಗೆ ಹಾಕೋದು?
ನೀವು ಸ್ವಲ್ಪ ಇದೆಲ್ಲ ಎಚ್ಚರಿಕ ಎಚ್ಚ ಎಚ್ಚರಿಕೆಯಿಂದ ಮುಂದೆ ಹೋರಾಟ ಸರಿಪಡಿಸ್ಕೊಳ್ಳದೆ ಹೋದರೆ ಕೊನೆಗೆ ನಿಮ್ಮ ಬೆಡ್ರೂಮ್ ತಕೋ ಬರ್ತಾರೆ ಟ್ಯಾಕ್ಸ್ ಹಾಕಬೇಕು ಅಂತ. ನಿಮ್ಮ ಮನೇಲಿ ಕಟ್ಟಿರೋ ನಿಮ್ಮ ಬೆಡ್ರೂಮ್ ಉಪಯೋಗ ಮಾಡ್ಕೋಬೇಕಾದ್ರೂ ಇದಕ್ಕೂ ಟ್ಯಾಕ್ಸ್ ಕಟ್ಟಿ ಅಂತಾರೆ.
ಎಷ್ಟೊತ್ತು ಮಲಗಿದ್ರು ಅಂತ, ಎಷ್ಟೊತ್ತು ಮಲಗಿದ್ರಿ ಅಂತ.
ಹಾಂ, ಇದು ಈ ಸರ್ಕಾರ. ಇದು ಓ, ಯಾರೂ ಮಾಡದೇ ಇರೋ ಸರ್ಕಾರ, ಕೇಂದ್ರ ಸರ್ಕಾರದವ್ರು ನಮಗೆ ದುಡ್ಡು ಕೊಡ್ತಾ ಇಲ್ಲ, ಅದಕ್ಕಿದೆಲ್ಲ ಪರಿಸ್ಥಿತಿ. ಆಯ್ತಪ್ಪ, ಪಾಪ ಗ್ಯಾರಂಟಿ ಸ್ಕೀಮ್ ತಂದಿದ್ದೀರಿ, ಆ ಬಡವ್ರನ್ನ ಉದ್ಧಾರ ಮಾಡ್ತಾ ಇದ್ದೀರಿ, ಅಭಿನಂದಿಸ್ತೀನಿ ನಿಮ್ಮನ್ನ. ನನ್ನ ಅಭಿನಂದನೆ ಇದೆ ನಿಮಗೆ ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತಾ ಇರೋದಕ್ಕೆ. ನಾನು ಏನು ಅಸೂಯೆ ಇಲ್ಲ. ಇನ್ನೂ ಎರಡು ಸಾವಿರ ಜಾಸ್ತಿ ಮಾಡಿ, ಇನ್ನೂ ಎರಡು ಸಾವಿರ ಜಾಸ್ತಿ ಮಾಡಿ, ನಂದದೇನು ತಕರಾರಿಲ್ಲ.
ಈ ಥರ ಎಲ್ಲ ಮಾಡು.
ಆದರೆ ಈ ತಿ ಗ್ಯಾರಂಟಿ ಹೆಸರಿನಲ್ಲಿ ಯಾವ ಯಾವ ಬಾಬ್ತಿನಲ್ಲಿ ತೆರಿಗೆ ಹಾಕಿದರೆ ಇಲ್ಲಿವರೆಗೆ?
ಚಿನ್ನ ಚಿನ್ನ ಕಾಳುಗಳು,
ಈಗ ಏಪ್ರಿಲ್ ಒಂದನೇ ತಾರೀಕು, ನಾವು ಏಪ್ರಿಲ್ ಒಂದು ಮೊದಲಿಂದನೂ ಬುದ್ಧಿ ಬಂದಾಗಲಿಂದ ಏಪ್ರಿಲ್ ಫುಲ್ ಮಾಡ್ತಾಯಿದ್ದು, ಬುದ್ಧಿ ಬಂದಾಗಲಿಂದ.
ಫೂಲು
ಈಗ ಏಪ್ರಿಲ್ ಒಂದನೇ ತಾರೀಕಿಗೆ ರಾಜ್ಯದ ಜನತೆನೇ ಫೂಲ್ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ಪೆಟ್ರೋಲ್ ಮೇಲೆ ಮತ್ತೆರಡು ರೂಪಾಯಿ ಜಾಸ್ತಿ, ಡೀಸೆಲ್ ಮೇಲೆ, ವಿದ್ಯುತ್ ಶಕ್ತಿ ರೇಟ್ ಜಾಸ್ತಿ, ಹಾಲಿಂದು ಪಾಪ ಅವರು ನಮ್ಮ ಡೆಪ್ಟಿ ಸಿ ಎಮ್ಮು ನನಗೇನು ಗೊತ್ತಿಲ್ವಂತೆ, ಅವ್ರ ಅಣ್ಣನ ಕೇಳಕ್ಕೆ ಹೇಳಿ ಅಂತ ಹೇಳ್ತಾರೆ, ಅವ್ರ ಅಣ್ಣನ ಕೇಳಕ್ಕೆ ಹೇಳಿ ಅಂತ.
ಎಲ್ಲ, ಗ್ಯಾಸು
ಏನೇನಾಗ್ತಿದೆ ಅನ್ನೋದು ಗೊತ್ತು ಕೆ ಎಮ್ ಎಫಲ್ಲಿ. ಆ ಕೆ ಎಮ್ ಎಫ್ ಯಾವ ಯಾರಿಂದ ಉದ್ಧಾರ ಆಯಿತು, ಯಾವ ಪರಿಸ್ಥಿತಿ ಇತ್ತು ತೊಂಬತ್ನಾಲ್ಕು ತೊಂಬತ್ತೈದು ಹದಿಮೂರು ಸಾಕು ನಮ್ಮ ಜಿಲ್ಲಾ ಕೇಂದ್ರಗಳು ಹಾಲು ಉತ್ಪಾದಕರ ಕೇಂದ್ರ ಲಾಸಲ್ಲಿದ್ವು
ಎಂಟೆ
ಇಡೀ ರಾಜ್ಯದಲ್ಲಿ. ಆ ಲಾಸನ್ನು ಲಾಭದತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದು ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದಾಗ ರೇವಣ್ಣ ಕೆ ಎಮ್ ಎಫ್ ಅಧ್ಯಕ್ಷ ಆಗಿ ಆ ಡೈರಿ ಉದ್ಧಾರ ಮಾಡಿದ್ದು. ಈಗೇನು ಎಲ್ಲರೂ ಮಾಡ್ತಾರೆ ಪಾಪ,
ಏನು ವೈದ್ಯನಾಥನ ವರದಿ,
ನೋಡ್ತಾ ಇದ್ದೀವಿ ಯಾವ ಹಗಲು ದರೋಡೆ ನಡೀತಿದೆ ಅಂತೇಳಿ. ಮುಂದಕ್ಕೆ ಇನ್ನು ಎರಡು ವರ್ಷದಲ್ಲಿ ಏನಾಗುತ್ತೆ ಕಾದು ನೋಡಿ. ಹೇಳ್ತಾರೆ ರೈತನು ಕೊಡ್ತಾರಂತೆ ನಾಲ್ಕು ರೂಪಾಯಿನ. ಯಾವ್ಯಾವ ಹಾಲು ಉತ್ಪಾದಕರ ಸಂಘದಲ್ಲಿ ಏನೇನಾಗುತ್ತೆ ಏನು ಭಾಳ ದಿನ ಕಾಯಬೇಕಾಗಿಲ್ಲ. ಆ ರೈತನಿಗೆ ಎಷ್ಟು ಕೊಡ್ತಾರೆ, ಗ್ರಾಹಕರ ಮೇಲೆ ನಾಲ್ಕು ರೂಪಾಯಿ ಹಾಕಿ ಈಗ ಸರಿಯಪ್ಪ ಹಾಲಿಂದೇನೋ ಕೊಡ್ತೀರಿ ಹೇಳ್ಕೊಂಡಿದ್ದೀರಿ, ಆಯಿತು ನೀವು ಕೊಡ್ತೀರಿ ಅಂತಲೇ ಅನ್ಕೊಂಬಿಡೋದ. ಮೊಸರಿಗೆ ನಾಲ್ಕು ರೂಪಾಯಿ ಮಾಡಿದ್ದೀರಲ್ಲ, ಮೊಸರು ದುಡ್ಡು ಯಾರಿಗೆ ಕೊಡ್ತೀರಿ?
ಮಜ್ಜಿಗೆ ಮಜ್ಜಿಗೆ ಮೊಸರು ಎಲ್ಲ,
ಹಾಂ, ಯಾರಿಗೆ ಕೊಡ್ತಾರೆ? ಇದು ನಿಮ್ಮ ಕಾರ್ ಪಾರ್ಕಿಂಗ್ ಕತೆ ಇದು ಬೆಂಗಳೂರು ನಗರದಲ್ಲಿ.
ಆಲ್ ಅದರ್ ಪ್ರಾಡಕ್ಟ್ಸ್.
ಇದೇನೋ ಬಜೆಟ್ನಲ್ಲಿ ಘೋಷಣೆನೋ ಮಾಡಿದಿರಿ, ಭಾಳ ವಿಷಯ. ಇನ್ನೊಂದೆರಡು ದಿನ ತಡೆ.